Hi friends, welcome to my channel. ಬನ್ನಿ, ಸಂಡೇ ಒಳಗಲ್ಲಿ ನಾನು ಏನೆಲ್ಲ ಮಾಡಿದೆ ಅಂದ್ಬಿಟ್ಟು. ನಾನು ಬೆಳಗಿನ ಜಾವ ಆಗಿತ್ತು, ಸೊ ಸಿಂಕಲ್ಲಿ ತುಂಬ ಪಾತ್ರೆ ಆಗಿತ್ತು. ಸೊ ನೈಟು ಸ್ವಲ್ಪ ತೊಳೆದಿದ್ದೆ, ಇನ್ನೂ ಸ್ವಲ್ಪ ಮಿಕ್ಕೊಂಡಿತ್ತು. ನೀವು ನೋಡ್ತಾ ಇರ್ಬೋದು, ನಾನು ಈಗ ಬೆಳಗ್ಗೆ ಎದ್ದು ಕಾಫಿ ಮಾಡಿ ಪಾಪುಗೆ ಹಾಲು ಕೊಟ್ಟು, ಸೊ ನೈಟ್ ಒಂದು ಸ್ವಲ್ಪ ಕಾ ಅನ್ನ ಎಲ್ಲ ಮಿಕ್ಕಿತ್ತು. ಈಗ ನಾನೆಲ್ಲ ನೀಟಾಗಿ ಕ್ಲೀನ್ ಮಾಡಬೇಕು. ಅರ್ಧ ಪಾತ್ರೆ ತೊಳೆದಿದ್ದೀನಿ. ಸೊ ನಮ್ಮ ಅರ್ಧದಲ್ಲಿ ಒಂದು ಪರಂಗಿ ಹಣ್ಣು ಹಣ್ಣಾಗಿತ್ತು, ಪರಂಗಿ ಹಣ್ಣು ತೊಗೊಂಬಂದು ಇಟ್ಟಿದ್ದೀನಿ, ಕುಯ್ಬೇಕು. ಈಗ ಬೆಳಿಗ್ಗೆ ಎಲ್ಲರಿಗೂ ಕಾಫಿ ಮಾಡಿಕೊಟ್ಬಿಟ್ಟು ಪಾಪುಗೆ ಹಾಲು ಕೊಟ್ಟು ನಂತರ ನಾನು ಅಡುಗೆ ಮನೆಯೆಲ್ಲ ನೀಟಾಗಿ ಕ್ಲೀನ್ ಮಾಡ್ಕೊಬೇಕಾಯ್ತು. ಹಾಗೆ ಅಕ್ಕಿ ಇಟ್ಬಿಟ್ಟು ಫಸ್ಟು ರೈಸ್ ಮಾಡಿಬಿಡೋಣ, ಆಮೇಲೆ ಎಲ್ಲ ಕ್ಲೀನ್ ಮಾಡ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ನಾನು ಫಸ್ಟು ತಪ್ಪಲೆಗಳು ಅಂದರೆ ನೈಟು ತೊಳೆದಿದ್ದಂಥ ಪಾತ್ರೆಗಳೆಲ್ಲ ಹಂಗೆ ಇಟ್ಟಿದ್ದೆ. ಸೊ ಫಸ್ಟು ರೈಸ್ ಆಗ್ಬಿಟ್ರೆ ಆಮೇಲೆ ಏನಾದರೂ ಮಾಡಿಬಿಡ್ಬೋದು ಅಂತ ಹೇಳ್ಬಿಟ್ಟು ಫಸ್ಟು ರೈಸಿಗೆ ಇಡೋಣ ಅಂತ ಹೇಳ್ಬಿಟ್ಟು ಸೊ ಐದು ಲೀಟ್ರ್ ಕುಕ್ಕರ್ ತೊಗೊಂಡು ನಾನು ಈಗ ರೈಸ್ ಇಟ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ತೊಗೊಂಡೆ. ಹಾಗೆ ಸೊ ಬೆಳಗ್ಗೆ ಪಾಪು ಅಳ್ತಿದ್ದ, ಅವನಿಗೆ ಹಾಲು ಕೊಟ್ಬಿಟ್ಟು ಫಸ್ಟು ರೈಸ್ ಮಾಡಿದ್ರೆ ಪಾಪು ಸ್ವಲ್ಪ ಊಟ ಮಾಡಿಸಿದ್ರೆ ಆಮೇಲೆ ಸುಮ್ಮನಾಗ್ತಾನೆ ಅಂತ ಹೇಳ್ಬಿಟ್ಟು ಸ್ವಲ್ಪ ಅವನಿಗೆ ಫಸ್ಟ್ ಹಾಲು ಕೊಟ್ಟೆ. ಆನಂತರ ನಾನು ಸೊ ಎರಡು ಗ್ಲಾಸ್ ಅಕ್ಕಿ ಹಾಕ್ಬಿಟ್ಟು ರೈಸ್ನ ಈಗ ರೆಡಿ ಮಾಡ್ತಾಯಿದ್ದೀನಿ. ಸೊ ನಾನು ಬೆಳಗ್ಗೆ ಎರಡು ಗ್ಲಾಸ್ ಹಾಕ್ಕೊತೀನಿ, ಮತ್ತು ಸಂಜೆ ಒಂದು ಗ್ಲಾಸ್ it ಇಡ್ತೀನಿ. ಸೊ ಸಾಕು, ಸಾಕಾಗುತ್ತೆ. ಸೊ ರೈಸು ಜಾಸ್ತಿ ಮಾಡೋಕ್ಕೋಗಲ್ಲ, ಯಾಕಂದರೆ ಯಾರೂ ರೈಸ್ ತಿನ್ನಲ್ಲ, ಅದಕ್ಕೋಸ್ಕರ ಸಾಕು ಎರಡು ಗ್ಲಾಸ್ ಅಂತ ಹೇಳ್ಬಿಟ್ಟು ನಾನು ಎರಡು ಗ್ಲಾಸ್ ಹಾಕ್ಕೊಂಡೆ. ಹಾಕ್ಕೊಂಡು ನಾನು ಇನ್ನೇನು ರೈಸು ತೊಳೆದ್ಬಿಟ್ಟು ಆ ರೈಸ್ ಮಾಡೋಕ್ಕೆ ಗ್ಯಾಸ್ ಮೇಲೆ ಇಟ್ಟೆ. ಆನಂತರ ಪಾತ್ರೆಗಳೆಲ್ಲ ತುಂಬಾ ಆಗಿದ್ದು, ಸೊ ನೈಟು ಅರ್ಧ ಪಾತ್ರೆ ತೊಳೆದಿದ್ದೆ, ಇನ್ನೊಂದು ಸ್ವಲ್ಪ ತೊಳಿಬೇಕಿತ್ತು. ಹಾಗೆ ರೈಸ್ಗೆ ಇಟ್ಟಿದ್ದಾಯಿತು. ಹಾಗೆ ಮುದ್ದೆನೂ ಮಾಡಿಬಿಡೋಣ ಅಂತೇಳ್ಬಿಟ್ಟು ಸೊ ಬೇಗ ಮುದ್ದೆ ಮಾಡಿ, ಇವತ್ತು ಸಂಡೇ ಬೇಗ ಎಲ್ಲ ಕೆಲಸ ಮುಗಿಸ್ಬಿಡೋಣ. ಸೊ ಬ್ಲೌಸ್ ಹೊಲಿಯೋದಿತ್ತು, ಅದಕ್ಕೋಸ್ಕರ ಬೇಗ ಬೇಗ ಮುದ್ದೆಗೆ ಇಟ್ಟಿದ್ದೀನಿ. ಆಲ್ರೆಡಿ ಮುದ್ದೆಗೆ ಬ ಅಂದರೆ ಹಿಟ್ಟಿನ ಹೆಸ್ರು ಬರ್ತಾ ಇದೆ, ಬಂತು ಅಂತಲೇ ಹೇಳ್ಬೋದು. ಸೊ ನಾನು ಹಾಗೆ ಮುದ್ದೆನೂ ಮಾಡಿಬಿಡೋಣ ಅಂತೇಳ್ಬಿಟ್ಟು ಬೇಗ ಮುದ್ದೆಗೆ ರೆಡಿ ಮಾಡ್ತಾಯಿದ್ದೀನಿ. ಸೊ ನೀವು ನೋಡ್ಬೋದು, ನಾನು ಒಂದು ಮುದ್ದೆ ಎರಡು ಮುದ್ದೆ ಅದರೆಲ್ಲ ನಾನೆಲ್ಲ ಬಾಣಲಿಲೇ ಮಾಡೋದು, ಯಾಕಂದರೆ ಮುದ್ದೆ ತುಂಬ ಚೆನ್ನಾಗಿ ಬೇಯುತ್ತೆ ಮತ್ತು ಬೇಗನೂ ಆಗುತ್ತೆ ಅಂದ್ಬಿಟ್ಟು ಒಂದು ಮುದ್ದೆ ಎರಡು ಮುದ್ದೆ ಮಾಡಬೇಕು ಅಂದರೆ ನಾನು ಬಾಣಲಿಲೇ ರೆಡಿ ಮಾಡಿಬಿಡ್ತೀನಿ. ತಪ್ಪಲೇಲಿ ಏನು ಮಾಡೋಕ್ಕೋಗಲ್ಲ, ಯಾಕಂದರೆ ನಾನು ಅಲ್ಲೇ ಬಾಣಲಿಲೇ ನಿಂತ್ಕೊಂಡೆ ತಿರುಗಿಬಿಡ್ತೀನಿ. ಯಾಕಂದರೆ ತಪ್ಪಲೇಲಾದರೆ ಕೆಳಗೆ ಇಳಿಸಿ ಎತ್ತಿ ಇಡಬೇಕಾಗಿ ಆಗುತ್ತೆ, ಅದಕ್ಕೆ ಬಾಣಲಿಲೇ ಆದರೆ ಬೇಗ ಆಗುತ್ತೆ ಮತ್ತು ಇನ್ನೂ ಚೆನ್ನಾಗಿ ಇರುತ್ತೆ ಅಂದ್ಬಿಟ್ಟು ನಾನು ಬಾಣಲಿಲೇ ಮಾಡಿಬಿಡ್ತೀನಿ. ಬೇಗ ಎರಡು ಮುದ್ದೆ ಮಾಡಿ ರೆಡಿ ಮಾಡಿಟ್ಬಿಡೋಣ. ಆಮೇಲೆ ಬ್ಲೌಸೆಲ್ಲ ಸ್ವಲ್ಪ ಹಂಗೆ ಪೆಂಡಿಂಗ್ ಆಗಿತ್ತು. ಸೊ ನನಗೆ ಟೂ ಡೇಸು ಹೆಡ್ ಪೇಯ್ನು ಅಂದರೆ ನಂಗೆ ತುಂಬ ಮೈಗ್ರೇನ್ ಇದೆ ಅಂತ ಹೇಳಿದ್ದಾರೆ. ಸೊ ನನಗೆ ತಿಂಗಳಿಗೆ ಒಂದು ಎರಡು ಮೂರು ಸಲ ಬಂದ್ಬಿಡುತ್ತೆ ತಲೆನೋವು. ಜಾಸ್ತಿ ಆದಾಗ ನಾನು ಏನು ಕೆಲಸನೂ ಮಾಡಲ್ಲ, ಎಲ್ಲ ಪೆಂಡಿಂಗ್ ಆಗಿಬಿಡುತ್ತೆ. ಸೊ ಅದರಿಂದ ನಾನು ಬ್ಲೌಸೆಲ್ಲ ಹಂಗೆ ಇದ್ದು, ಅದಕ್ಕೋಸ್ಕರ ಬೆಳ ಬೆಳಗ್ಗೆನೇ ಮುದ್ದೆ ಎಲ್ಲ ಮಾಡಿಬಿಟ್ಟು ಸೊ ರೈಸು ಸಾಂಬಾರು ಎಲ್ಲ ಮಾಡಿದಾಗಿತ್ತು. ಮುದ್ದೆ ಒಂದು ಬ್ಯಾಲೆನ್ಸ್ ಇತ್ತು, ಅದಕ್ಕೋಸ್ಕರ ಬೇಗ ಬೇಗ ಎಲ್ಲ ಕೆಲಸ ಮುಗಿಸ್ತಾ ಇದ್ದೀನಿ. ಇನ್ನು ನೀವು ನೋಡ್ತಾ ಇರ್ಬೋದು, ಮುದ್ದೆ ಆಲ್ರೆಡಿ ಎಲ್ಲ ರೆಡಿ ಆಯಿತು ಅಂತಲೇ ಹೇಳ್ಬೋದು. ಸೊ ಈಗ ಸ್ವಲ್ಪ ಚೆನ್ನಾಗಿ ತಿರುಗ್ಬಿಟ್ಟು ತಟ್ಟೆ ಮುಚ್ಚಿಬಿಟ್ಟು ಇಟ್ಟರೆ ಸ್ವಲ್ಪ ಹೊತ್ತಿಗೆ ಚೆನ್ನಾಗಿ ಬೆಂದ್ಕೊಳ್ಳುತ್ತೆ ಅಂತಲೇ ಹೇಳ್ಬೋದು. ಲೋ ಸ್ಟೀಮಲ್ಲಿ ಮಾಡಿಬಿಟ್ಟು ಈಗ ಇನ್ನೇನು ಮುದ್ದೆ ಮಾಡಿ ಸೊ ಹಾಟ್ ಬಾಕ್ಸ್ಗೆ ಹಾಕಬೇಕು. ನಂತರ ನಾನೆಲ್ಲ ಕೆಲಸ ಮುಗಿಸಿದಾಯಿತು, ಕಸ ಎಲ್ಲ ಗುಡಿಸಿದಾಯಿತು. ಇವತ್ತು ನಮ್ಮ ಹಸ್ಬೆಂಡು ಸೊ ಡ್ಯೂಟಿ ರಜಾ, ಸಂಡೇ ರಜಾ ಇರೋದ್ರಿಂದ ಸೊ ನನಗೆ ಸ್ವಲ್ಪ ಕೆಲಸಗಳು ಕಡಿಮೆ ಅಂತಲೇ ಹೇಳ್ಬೋದು. ಸೊ ರೂಮಲ್ಲಿ ಸ್ವಲ್ಪ ಅಂದರೆ ಎಲ್ಲ ಹಾಸಿಗೆಗಳು ನಾವು ರೂಮಲ್ಲಿ ಮಂಚದ ಮೇಲೆ ಮಲಗೋಲ್ಲ, ಯಾಕಂದರೆ ಸೆಕೆ ಜಾಸ್ತಿ ಇರೋದ್ರಿಂದ ಹಾಲಲ್ಲೇ ಮಲಿಕೊಂಡ್ಬಿಡ್ತೀವಿ, ರೂಮಲ್ಲೇನು ಮಲಗಲ್ಲ. ಸೊ ಈಗ ಎಲ್ಲ ಕೆಲಸ ಆಯಿತು ಅಂತಲೇ ಹೇಳ್ಬೋದು. ಸ್ವಲ್ಪ ಬಟ್ಟೆ ಎಲ್ಲ ಇತ್ತು, ಎಲ್ಲ ಬಟ್ಟೆ ರೂಮಲ್ಲಿದ್ದವು, ಮಂಚದ ಮೇಲಿದ್ದಂಥವು ಕಾಟು ಎಲ್ಲ ತೆಗೆದು ರೆಡಿ ಮಾಡ್ತಾಯಿದ್ದೀನಿ. ಫುಲ್ಲು ಬಟ್ಟೆನೂ ಒಗ್ದಾಕ್ಬಿಡೋಣ ಅಂತ ಹೇಳ್ಬಿಟ್ಟು ಆಲೇ ಸೊ ಒಂದು ಏಯ್ಟ್ ತರ್ಟಿ ಆಗಿತ್ತು. ಬಟ್ಟೆ ಎಲ್ಲ ಎತ್ಕೊತಾ ಇದ್ದೀನಿ. ಮತ್ತು ದಿವಾನ್ ಮೇಲಿದ್ದಂತಹ ಎಲ್ಲ ಜಮ್ಕಾನು ಆಗಿರ್ಬೋದು, ಪ್ರತಿಯೊಂದು ಎಲ್ಲನೂ ತೊಗೊತಾ ಇದ್ದೀನಿ. ಎಲ್ಲ ನೀಟಾಗಿ ಒಗ್ದಾಕ್ಬಿಡೋಣ. ಸೊ ಬೇಗ ಬೇಗ ಕೆಲಸ ಆದರೆ ನನ್ನ ಕೆಲಸ ಬೇಗ ಮುಗಿಯುತ್ತೆ ಅಂದ್ಬಿಟ್ಟು ನಾನು ಸೊ ಡ್ರೆಸ್ಸು ಮತ್ತು ಎಲ್ಲನೂ ಒಗ್ಯೋದಿತ್ತು, ಎಲ್ಲ ತೊಗೊತಾ ಇದ್ದೀನಿ, ಒಗ್ಯೋಕ್ಕೆ ಹೋಗ್ತಾಯಿದ್ದೀನಿ. ಪಾಪು ಅವ್ರ ಅಪ್ಪ ಇರೋದ್ರಿಂದ ನನಗೆ ಇವತ್ತು ಸ್ವಲ್ಪ ರಿಸ್ಕ್ ಕಡಿಮೆ ಅಂತಲೇ ಹೇಳ್ಬೋದು. ಯಾಕಂದರೆ ಪಾಪುನ ಅವ್ರು ಎತ್ಕೊತಿರ್ ಎತ್ಕೊಂಡಿರ್ತಾರೆ, ನನ್ನ ಕೆಲಸ ಎಲ್ಲ ಬೇಗ ಆಗುತ್ತೆ. ಇನ್ನು ಹಿಟ್ಟೆಲ್ಲ ಆಯಿತು ಅಂತಲೇ ಹೇಳ್ಬೋದು. ಸೊ ಹಿಟ್ಟು ತುಂಬ ಚೆನ್ನಾಗಿ ಬೆಂದಿತ್ತು. ಇನ್ನು ಬಂದು ಮುದ್ದೆ ಮಾಡಿ ಹಾಟ್ ಬಾಕ್ಸಿಗೆ ಹಾಕಿ ರೆಡಿ ಆಯಿತು ಅಂತಲೇ ಹೇಳ್ಬೋದು. ಅಡುಗೆ ಎಲ್ಲ ರೆಡಿ ಆಯಿತು. ಇನ್ನೇನು ಮುದ್ದೆ ತುಂಬ ಚೆನ್ನಾಗಿ ಬೆಂದಿದೆ, ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗಿ ಬೆಂದಿರುತ್ತೆ ಅಂದರೆ. ಸೊ ಹಿಟ್ಟಿನ ತಪ್ಪಲೆಲೂ ಸಹ ಆ ರೀತಿ ಆಗಲ್ಲ. ಹಾಗೆ ಎಲ್ಲ ಕೆಲಸ ಮುಗೀತು ಅನ್ನೋಷ್ಟರಲ್ಲಿ ಇನ್ನು ನಾನು ತೋಟದ ಹತ್ರ ಕೆಳಗಡೆ ಹೋಗ್ಬಿಟ್ಟು ಹಸ್ಗುಳಿಗೆಲ್ಲ ಸಹ ಹುಲ್ಲು ಹಾಕ್ಬಿಡೋಣ ಅಂತೇಳಿ ನಮ್ಮ ಹಸ್ಬೆಂಡ್ ಹೋಗಿದ್ರು. ಸೊ ನಾನು ಹೋದೆ, ಹಾಗೆ ಜೊತೆಗೆ ಪಾಪುನ ಎತ್ಕೊಂಡು ಹಸಿಗೆ ಕೆಳಗಡೆ ಎಲ್ಲ ಬೆಳಗ್ಗೆ ಒಂದು ಏಳು ಗಂಟೆಗೆ ಕಟ್ಟಾಕಿರ್ತೀವಿ ಎಲ್ಲ. ಇನ್ನೇನು ಹತ್ತು ಗಂಟೆ ಅಂದರೆ ಸೊ ಹುಲ್ಲು ಹಾಕೋ ಟೈಮ್ ಬಂತು ಅಂತಲೇ ಹೇಳ್ಬೋದು. ಹತ್ತು ಹತ್ತು ಗಂಟೆ ಅಷ್ಟಕ್ಕೆ ನಾವು ಹಿಂಡಿ ಬೂಸ ಎಲ್ಲ ಇಕ್ಕಿರೋದೆಲ್ಲ ಚೆನ್ನಾಗಿ ಜೀರ್ಣ ಆಗಿರುತ್ತೆ. ಕೆಳಗಡೆ ಹಾಗೆ ಹೋದೋ ಹುಲ್ಲು ಹಾಕ್ಬಿಟ್ಟು ಬರೋಣ ಅಂತ ಅವ್ರು ಹೋಗಿದ್ರು. ನಾನು ಹಾಗೆ ಹೋದೆ ಪಾಪುನ ಕರ್ಕೊಂಡು. ನಮ್ಮ ಕರುಗಳೆಲ್ಲ ನೋಡಿ ವೆಯ್ಟ್ ಮಾಡ್ತಾ ಇದ್ದಾವೆ, ನಮ್ಮ ಹಸ್ಬೆಂಡ್ ಹುಲ್ಲು ಹಾಕ್ತಾ ಇದ್ದಾರೆ. ಸೊ ಮೋಟ್ರ್ ಲೈನ್ ಕರೆಂಟ್ ಬಂದಿತ್ತು, ಹಾಗೆ ಅಲ್ಲಿ ಸ್ವಲ್ಪ ಗಿಡಗಳಿಗೆಲ್ಲ ನೀರು ಹಾಕ್ತಾಯಿದ್ರು. ನಾನು ಹೋದೆ. ಪಾಪು ಬೇರೆ ಅವನು ಸೊ ಬಂದ್ಬಿಡ್ತಾನೆ, ಹಿಂದೆ ಇರೋಲ್ಲ ಮನೇಲಿ, ಸ್ವಲ್ಪ ಹೊತ್ತು ಒಳಗೆ ಇರೋದೇ ಅವನಿಗೆ ಕಷ್ಟ ಅಂತಲೇ ಹೇಳ್ಬೋದು. ಹಸುಗಳಿಗೆಲ್ಲ ಹುಲ್ಲು ಹಾಕ್ತಾ ಇದ್ದಾರೆ. ಹಸುಗಳು ನೋಡಿ ಯಾವ ರೀತಿ ನಿಂತ್ಕೊಂಡಿದ್ದಾವೆ ಅಂದರೆ ಒಂದು ಹುಲ್ಲು ಅಂದರೆ ಅಷ್ಟು ಹೆಂಗೆ ಬೇಕೋ ಹಂಗೆ ನಿಂತಿರ್ತವೆ ನೋಡಿ. ಯಾವ ಹಸು ಹೋಗಿ ಅಲ್ಲಿ ನಿಂತಿದೆ. ಎಲ್ಲ ಹಸುಗಳ್ನು ಎರಡು ಕಡೆಗೆ ಕಟ್ಟ್ರೇ, ಇಲ್ಲ ಅಂದರೆ ಬಗ್ಸೋದೇ ತುಂಬ ಕಷ್ಟ ಅಂತಲೇ ಹೇಳ್ಬೋದು ಫ್ರೆಂಡ್ಸ್. ಹುಲ್ಲು ಹಾಕಬೇಕು, ಇಲ್ಲಾಂದರೆ ಈಗೆಲ್ಲ ಈ ಕಡೆಗೆ ಬಂದ್ಬಿಟ್ಟು ಎಲ್ಲ ಸಗಣಿ ಎಲ್ಲ ಇಕ್ಕಿ ಎಲ್ಲ ಗಲೀಜು ಮಾಡಿಬಿಡ್ತವೆ. ಅದಕ್ಕೆ ಎರಡು ಕಡೆಗೆ ಕಟ್ಟರೆ ಒಳ್ಳೇದು ಅಂತ ಹೇಳೋದು. ನೋಡಿ ಈ ಕಡೆಗೆ ಒಂದು ಕಣಿ ಕಿತ್ಕೊಂಡು ಆಲೆ ಆ ಕಡೆಗೆ ಹೋಗಿ ನಿಂತಿದೆ ಸಗಣಿ ಎಲ್ಲ ಇಕ್ಕೊಂಡು. ಈಗ ಎಳೆದು ಆ ಕಡೆಗೆ ಕಟ್ಬಿಟ್ಟು ಹುಲ್ಲು ಹಾಕಬೇಕು. ಇಲ್ಲ ಅಂದರೆ ಎಲ್ಲ ಹುಲ್ಲು ಮೇಲೆಲ್ಲ ಹೋಗಿ ಸಗಣಿ ಎಲ್ಲ ಇಕ್ಕಿ ಗಂಧಲ ಎಲ್ಲ ಹೋದರೆ ಮತ್ತೆ ಹುಲ್ಲನ್ನ ಹಸುಗಳು ತಿನ್ನಲ್ಲ. ಅದಕ್ಕೋಸ್ಕರ ಎರಡು ಕಣಿ ಕಟ್ಟೋದ್ರಿಂದ ಹಸುಗಳು ಅತ್ತ ಇತ್ತ ಅಲ್ಲಾಡೋಕ್ಕಲ್ಲ, ಹುಲ್ಲು ಎಲ್ಲ ನೀಟಾಗಿರುತ್ತೆ ಅಂತ ಹೇಳ್ಬಿಟ್ಟು ಎರಡು ಕಣಿಗೆ ಕಟ್ತೀವಿ. ಈಗ ಹುಲ್ಲೆಲ್ಲ ಹಾಕ್ತಾ ಇದ್ದಾರೆ ಎಲ್ಲ ಹಸುಗಳಿಗೂ. ನೀವು ನೋಡ್ತಾ ಇರ್ಬೋದು, ನಮ್ಮ ಹಸ್ಬೆಂಡ್ ಇರೋದ್ರಿಂದ ನನಗೆ ಸೆಲ್ ಕೆಲಸ ಸ್ವಲ್ಪ ಕಡಿಮೆನೇ. ಎಲ್ಲ ಹುಲ್ಲನ್ನು ಅವ್ರನ್ನೇ ಅವರೇ ಹಾಕ್ತಾ ಇದ್ದಾರೆ ನೋಡಿ, ಕಾಣಿಸ್ತಾ ಇದೆ. ನಾನು ಹಾಗೆ ಅಲ್ಲೇ ಕೂತ್ಕೊಂಡು ಒಂದು ವಿಡಿಯೋ ಮಾಡ್ಕೊತಾ ಇದ್ದೆ. ಮತ್ತು ಮನೆಗೆ ಬಂದೆ, ಬ್ಲೌಸ್ ಹೊಲಿಬೇಕಾಗಿತ್ತು. ಸೊ ಬ್ಲೌಸ್ ಹೊಲಿಯೋದ್ರ ಪೀಸು ಸ್ವಲ್ಪ ಕಡಿಮೆ ಬಂದಿತ್ತು, ಏನು ಮಾಡೋದು ಅಂತ ಸ್ವಲ್ಪ ಟೆನ್ಷನ್ ಆಗಿತ್ತು. ಒಳಗಡೆ ಬ್ಲೌಸ್ ಹೊಲಿಯೋದು ಇವತ್ತು ಕಷ್ಟನೇ ಆಯಿತು ಅನ್ಬೋದು. ತುಂಬ ಬಿಸಿಲಿರೋದ್ರಿಂದ ನಾನು ಒಳಗೆ ಹೊಲಿಯೋದು ಬೇಡ, ಮಿಷಿನ್ ಈಚೆ ಇಟ್ಕೊಂಬಿಡೋಣ ಅಂತೇಳಿ ಮಿಷಿನ ಈಚೆ ಇಟ್ಕೊಂಡಿದ್ದೀನಿ, ನೀವು ನೋಡ್ತಾ ಇರ್ಬೋದು. ಸ್ಲೀವು ಸ್ವಲ್ಪ ಸಾಲ್ಟೇಜ್ ಇತ್ತು, ಏನು ಮಾಡೋದು ಅಂತ ಹೇಳ್ಬಿಟ್ಟು ಬೇರೆ ಕಲರ್ ಪೀಸ್ನ ಅಟ್ಯಾಚ್ ಮಾಡಿದೆ. ಆದರೆ ಅಜ್ಜಿಗೆ ಹೊಲಿಯೋದ್ರಿಂದ ಅಜ್ಜಿ ಏನಾಗಲ್ಲ ಪರವಾಗಿಲ್ಲ ಹೆಂಗೋ ಹೊಲ್ಕೊಡು ತಾಯಿ ಅಂತ ಹೇಳಿತ್ತು. ಅದಕ್ಕೋಸ್ಕರ ನಾನು ಯಾವುದು ಬೇರೆ ಪೀಸ್ನ ಅಟ್ಯಾಚ್ ಮಾಡಿ ಸ್ಲೀವ್ನ ರೆಡಿ ಮಾಡ್ತಾಯಿದ್ದೀನಿ. ಸೊ ಸ್ಲೀವ್ ರೆಡಿ ಆಯಿತು ಅಂದ್ಕೊಂಡೆ, ಒಂದು ಕಡೆ ಸ್ಲೀವ್ ರೆಡಿ ಮಾಡಿದೆ, ಮತ್ತೊಂದು ಕಡೆ ಸ್ಲೀವು ಇನ್ನೇನು ಹೊಲಿತಾ ಇದ್ದೆ. ಅಂತೂ ಇಂತೂ ಇವತ್ತೊಂದು ಎರಡು ಬ್ಲೌಸ್ ಹೊಲ್ದ್ಬಿಡೋಣ ಅಂದ್ಕೊಂಡಿದ್ದೀನಿ. ಸೊ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. Take care, bye.